ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡ್ಬೋದು ಎಷ್ಟು ಹಿಮ ಬೀಳ್ತಾ ಇದೆ ಅಂತ ಈಚೆ. ನಾನಿವಾಗ ಬೆಳಿಗ್ಗೆನೇ ಎದ್ದು ಸ್ನಾನಕ್ಕೆ ಅಂತ ನೀರು ಕಾಯಿಸ್ತಾ ಇದ್ದೀನಿ, ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ವಾರ ಮಾಡೋದಕ್ಕಾಗಿ. ಹಾಗೆ ಬೆಳಗ್ಗೆ ಎಲ್ಲ ಪೂಜೆ ಮುಗಿಸಿ ಮಧ್ಯಾಹ್ನ ಸ್ವಲ್ಪ ನಿದ್ದೆ ಮಾಡಿ ಸಂಜೆ ಸ್ನ್ಯಾಕ್ಸ್ ಅಂತ ಪಾನಿಪುರಿ ತೊಗೊಂಡು ತಿಂತಾಯಿದ್ದೀವಿ. ಹಾಗೆ ಅಮ್ಮ ಊರಿಂದ ಇದನ್ನು ಕೊಟ್ಟು ಕಳಿಸಿದ್ದಾರೆ, ನೋಡೋಣ ಈಗ. ಹಸಿ ತಣ್ಣೆಕಾಳು ಹಾಗಾಗಿ ಮತ್ತು ಜೋಳ, ಹಸಿ ಜೋಳನ ಕೊಟ್ಟು ಕಳಿಸಿದ್ರು. ಜೋಳ ತಿಂದು ತುಂಬ ದಿನಗಳೇ ಆಗೋಗಿತ್ತು. ಅಂದರೆ ಯಾವಾಗ ಅಂದರೆ ಮೈಸೂರಲ್ಲಿ ಚಾಮುಂಡಿ ಬೆಟ್ಟ ದೇವಸ್ಥಾನಕ್ಕೆ ಹೋದಾಗ ಮಾತ್ರ. ಅದಕ್ಕೆ ಒಂದು ಐವತ್ತು ರೂಪಾಯಿ ಕೊಟ್ಟು ತಿನ್ನಬೇಕು, ಸುಮ್ಮನೆ ಹೊಟ್ಟೆ ಉರಿಯುತ್ತೆ ಅದಕ್ಕೆಲ್ಲ ಐವತ್ತು ರೂಪಾಯಿ ಕೊಡೋದಕ್ಕೆ. ಇದನ್ನು ಇದನ್ನು ಜೋಳ ಎಲ್ಲ ನೋಡಿದಾಗ ನನಗೆ ಅದೇ ನೆನಪಾಗುತ್ತೆ ಚಾಮುಂಡಿ ಬೆಟ್ಟದಲ್ಲಿ ತಿಂದಿದ್ದು. ಹಾಗೆ ಸ್ವಲ್ಪ ಪಾತ್ರೆಗಳಿದ್ವು ತೊಳಿಬೇಕಾಗಿದ್ದು, ಹಾಗಾಗಿ ಎಲ್ಲ ತೊಳೆದು ಹೊರಗಡೆ ಸ್ವಲ್ಪ ಕಸ ಜಾಸ್ತಿ ಇತ್ತು ಅಂದರೆ ಮಕ್ಕಳೆಲ್ಲ ಆಟ ಆಡಿ ಆಟ ಸಾಮಾನೆಲ್ಲ ಇಟ್ಕೊಂಡು ಆಟ ಆಡ್ತಾಯಿದ್ವು. ನಾವೆಲ್ಲ ಚಿಕ್ಕದಲ್ಲಿ ಹೀಗೆ ಆಟ ಆಡ್ತಾಯಿದ್ವು ಚಿಕ್ಕ ವಯಸ್ಸಲ್ಲೆಲ್ಲ, ನಿಮಗೂ ನೆನಪಿರ್ಬೋದೇನೋ, ನನಗಂತೂ ತುಂಬ ನೆನಪಿದೆ. ನನ್ನ ಇಬ್ಬರು ಮಕ್ಕಳು ಕೂಡ ನಮ್ಮ ದೊಡ್ಡ ಮಾವ ಅವ್ರ ಮನೆಗೆ ಹೊರಡು ಹೋಗಿದ್ರು. ನಾನು ಅವ್ರು ಬರೋಷ್ಟ್ರೊಳಗೆಲ್ಲ ಕೆಲಸ ಮುಗಿಸ್ಬೇಕು ಅಂತ ಬೇಗ ಬೇಗ ಕಸನ ಗುಡಿಸ್ತಾ ಇದ್ದೀನಿ. ತುಂಬಾ ಅರಗಿದ್ರು ಮಕ್ಕಳು, ಹೀಗಾಗಿ ಎಲ್ಲ ಕಸ ಎಲ್ಲ ಗುಡಿಸ್ದೆ. ಈಗ ನೋಡಿ ಹೇಗೆ ಕಾಣಿಸ್ತಾ ಇದೆ. ಮೊದಲೆಲ್ಲ ಫುಲ್ ಕಲ್ಲು ಧೂಳೆ ಮತ್ತು ಕಡ್ಡಿಗಳೇ ಸಿಗ್ತಾಯಿದ್ವು ಕಾಲಿಗೆ. ಅಷ್ಟರಲ್ಲಿ ಮಕ್ಕಳಿಬ್ಬರು ಕೂಡ ಬಂದರು.
ಖುಷಿ ಖುಷಿ ಹಾಯ್.
ನೀನು ಆಯ್ ಮೊದಲು ಬಿಡವ, ಅವಳು ಮಾಡ್ತಾಳೆ ಬಿಡವ ನೀನು.
ಊರಿಂದ ಕೊಟ್ಟು ಕಳಿಸಿರೋ ಕಾಳನ್ನು ನಾನು ಈ ರೀತಿ ಎಲ್ಲ ಸಿಪ್ಪೆ ಎಲ್ಲ ಸುಲಿದು ಕಾಳನ್ನು ರೆಡಿ ಮಾಡಿ ಇಟ್ಕೊಂಡು ಉಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ.
ಅಡುಗೆ ಎಲ್ಲ ಮುಗೀತು, ಊಟನೂ ಕೂಡ ಮುಗೀತು. ಈಗ ನೋಟ್ಸ್ ಬರ್ಕೊಡ್ತಾ ಇದ್ದೀನಿ ನಮ್ಮ ಅತ್ತೆ ಮಗಳಿಗೆ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇರೋ ದಯವಿಟ್ಟು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.